ಬೆಳಗಾವಿಯಲ್ಲಿ ಕಾರ್ಮಿಕ ಕಾನೂನು ಜಾಗೃತಿ ಕಾರ್ಯಾಗಾರ, POSH ಕಾಯ್ದೆ ಮತ್ತು ವಿವಿಧ ಶ್ರಮ ಕಾನೂನುಗಳ ಕುರಿತು ಜಾಗೃತಿ ಕಾರ್ಯಾಗಾರ. ಕಾರ್ಮಿಕ ಕಾನೂನಿನ ಜಾಗೃತಿ ಕಾರ್ಮಿಕರು ಮತ್ತು ಮಾಲೀಕರು ಇಬ್ಬರಲ್ಲೂ ಅವಶ್ಯಕ ಕಾರ್ಮಿಕ ಇಲಾಖೆಯ ಉಪಾಯುಕ್ತರಾದ ಡಿಜಿ ನಾಗೇಶ್ ಅಭಿಪ್ರಾಯ ವ್ಯಕ್ತಪಡಿಸಿದರು. ಬೆಳಗಾವಿ ವಾಣಿಜ್ಯ ಮತ್ತು ಕೈಗಾರಿಕಾ ಚೇಂಬರ್, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ, ಶ್ರಮ ಇಲಾಖೆ ಮತ್ತು ಬೆಳಗಾವಿ ಜಿಲ್ಲಾ ಸಣ್ಣ ಕೈಗಾರಿಕೆಗಳ ಸಂಘ ಸಹಯೋಗದಲ್ಲಿ POSH ಕಾಯ್ದೆ ಮತ್ತು ವಿವಿಧ ಶ್ರಮ ಕಾನೂನುಗಳ ಕುರಿತು ಜಾಗೃತಿ ಕಾರ್ಯಾಗಾರವನ್ನು ಹಮ್ಮಿಕೊಳ್ಳಲಾಗಿತ್ತು. ಇಂದು ಬೆಳಗ್ಗೆ ಉದ್ಯಮಬಾಗ್ನ BCCI ಹಾಲ್ನಲ್ಲಿ ಬೆಳಗಾವಿ ವಾಣಿಜ್ಯ ಮತ್ತು ಕೈಗಾರಿಕಾ ಚೇಂಬರ್, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ, ಶ್ರಮ ಇಲಾಖೆ ಮತ್ತು ಬೆಳಗಾವಿ ಜಿಲ್ಲಾ ಸಣ್ಣ ಕೈಗಾರಿಕೆಗಳ ಸಂಘ ಸಹಯೋಗದಲ್ಲಿ POSH ಕಾಯ್ದೆ ಮತ್ತು ವಿವಿಧ ಶ್ರಮ ಕಾನೂನುಗಳ ಕುರಿತು ಜಾಗೃತಿ ಕಾರ್ಯಾಗಾರವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು BCCI ಅಧ್ಯಕ್ಷರಾದ ಪ್ರಭಾಕರ್ ನಾಗರಮುನ್ನೋಳಿ ವಹಿಸಿದರು. ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಗೌರವಾನ್ವಿತ ಸದಸ್ಯ ಕಾರ್ಯದರ್ಶಿ ಸಂದೀಪ್ ಪಾಟೀಲ್ ಅವರು ಭಾಗವಹಿಸಿದರು. ಅತಿಥಿಗಳಾಗಿ ಕಾರ್ಮಿಕ ವಿಭಾಗದ ಸಹಾಯಕ ಆಯುಕ್ತರಾದ ಡಿಜಿ ನಾಗೇಶ್, BDSSIA ಅಧ್ಯಕ್ಷ ಶ್ರೀಧರ್ ಕೆ ಉಪ್ಪಿನ್, ಕಾರ್ಮಿಕ ಅಧಿಕಾರಿಗಳಾದ ಮಲ್ಲಿಕಾರ್ಜುನ್ ಜೋಗೂರ್ ಮತ್ತು ರಾಕೇಶ್ ಜಾಧವ್, ರಾಜೇಶ್ ಅಸ್ನೋಟಿಕರ್, ಜ್ಯೋತಿಕಾಂತೆ ಇನ್ನುಳಿದವರು ಉಪಸ್ಥಿತರಿದ್ದರು. ಈ ವೇಳೆ ಮಾತನಾಡಿದ ಕಾರ್ಮಿಕ ಇಲಾಖೆಯ ಉಪಾಯುಕ್ತರಾದ ನಾಗೇಶ್ ಅವರು, ಕಾರ್ಮಿಕರು ತಾವು ಸಲ್ಲಿಸುವ ಉದ್ಯಮಿಗಳಲ್ಲಿ ತಮಗೆ ಕಾನೂನಿನಡಿಯಲ್ಲಿರುವ ಅವಕಾಶಗಳ ಮಾಹಿತಿಯನ್ನು ಅರಿತುಕೊಳ್ಳಬೇಕು. ತಂತ್ರಜ್ಞಾನವು ವೇಗವಾಗಿ ಬೆಳೆಯುತ್ತಿದೆ. ಇದರಿಂದಾಗಿ ಪ್ರತಿಯೊಂದು ಕ್ಷೇತ್ರದಲ್ಲಿ ಬದಲಾವಣೆಗಳು ಬಂದಿವೆ. ಕಾರ್ಮಿಕರ ಕಾನೂನು ಬಗೆಗಿನ ಕಾರ್ಮಿಕರಲ್ಲಿ ಮತ್ತು ಮಾಲೀಕರಲ್ಲಿ ಜಾಗೃತಿಯನ್ನು ಮೂಡಿಸುವುದು ಅತ್ಯವಶ್ಯಕವಾಗಿದೆ. ಅಲ್ಲದೆ ಕಾರ್ಮಿಕ ಇಲಾಖೆ ಯೋಜನೆಗಳ ಮಾಹಿತಿ ನೀಡಬೇಕಾಗಿದೆ ಎಂದು ಹೇಳಿದರು.
Integrity. Integrity is very important because many employees work in an industry, disclose the important information to the other industries, particularly competitive industries. It should not be so. In fact, today's world of work is with there is rapid technology, growing technology, and we all know that artificial intelligence is occupying every technology, and various new models of business is there. They are reshaping the industry. In this scenario, we should, in this scenario, the importance of labor laws has become very important. Therefore, these type of programs or arrangements always necessary for reducing the conflicts in the industry and for bringing the prosperity in the industry. So this is important for both employers and employees. So I once again I congratulate the organizers for Arranging this type of program and giving us an opportunity, or giving to the Labor Department an opportunity to showcase our labor laws. And of course, I know all the employers here know very well, and almost all HR officers, HR assistants are also here. They also know very well. In fact, Labor Department in recent days has shifted the focus from labor implementation of labor laws or enforcement of labor laws to welfare programs. We have been implementing around 23 labor laws. Out of them, many of them are
ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಸತೀಶ್ ಕುಲಕರ್ಣಿ, ಸಂದೀಪ್ ಬಾಗೇವಾಡಿ, ವೈಭವ್ ವೇರ್ನೇಕರ್, ವೈಭವ್ ಯಾದವ್ ಇನ್ನುಳಿದವರು ಭಾಗಿಯಾಗಿದ್ದರು. Sankalp Shinde, KNN Kannada News, Belagavi.